ಬಿಸಿಲ ಅಟ್ಟಹಾಸ ಮಿತಿಮೀರಿದೆ. ಈ ಹಿಂದಿನ ವರ್ಷಗಳ ಬೇಸಿಗೆಯ ಉಷ್ಣಾಂಶ ದಾಖಲೆಯನ್ನು ಮೀರಿ ತಾಪಮಾನ ದಾಖಲಾಗ್ತಿದೆ. ನೆತ್ತಿ ಸುಡುವ ಬಿಸಿಲು ಹೈರಾಣಾಗಿಸಿದೆ. ಈ ಕೆಂಡದಂಥ ಬಿಸಿಲು heat wave, heat ಸ್ಟ್ರೋಕ್ನಂಥ ಸಮಸ್ಯೆಗಳಿಗೆ ಮೂಲವಾಗ್ತಿದೆ. ಆ ನಿಟ್ಟಿನಲ್ಲಿ ಬೇಸಿಗೆಯ ಬಿಸಿಲ ಝಳಕ್ಕೆ ಒಂದಿಷ್ಟು ಪರಿಹಾರೋಪಾಯ, ಅಗತ್ಯ ಸಲಹೆಗಳು ಇಲ್ಲಿವೆ, ಮಿಸ್ ಮಾಡದೆ ನೋಡಿ. ರಾಜ್ಯದಲ್ಲಿ ಬಿಸಿಗಾಳಿ ಆರ್ಭಟ, ಆರೋಗ್ಯದ ಮೇಲಿರಲಿ ಎಚ್ಚರಿಕೆ. ಏರುತ್ತಿದೆ ಶಾಖ, ನೆತ್ತಿ ಸುಡುವ ಬಿಸಿಲು ವಿಪತ್ತು ತಂದೀತು ಜೋಕೆ. ಈ ಬಾರಿಯ ಏಪ್ರಿಲ್ ತಿಂಗಳು ಸಿಲಿಕಾನ್ ಸಿಟಿ ಬೆಂಗಳೂರಿಗರಿಗೆ ಸಾಕಪ್ಪ ಸಾಕು ಅನ್ನೋ ಹಾಗಾಗಿದೆ. ಮಧ್ಯಾಹ್ನ ಆದ್ರೆ ನೆತ್ತಿ ಸುಡುವ ಬಿಸಿಲಿನ ಶಾಖ ತಾಳಲಾರದೆ ಒದ್ದಾಡ್ತಿದ್ದಾರೆ. ಏಪ್ರಿಲ್ ಆರಂಭದಿಂದಲೂ ಬೆಂಗಳೂರಿನಲ್ಲಿ ಬಿಸಿಲಿನ ಸೆಖೆ ಸುಸ್ತಾಗುವಂತೆ ಮಾಡ್ತಿದೆ. ದಿನ ಕಳೆದಂತೆ ತಾಪಮಾನ ಏರಿಕೆಯಾಗ್ತಿದ್ದು, ದಾಖಲೆಯ ತಾಪಮಾನ ವರದಿಯಾಗ್ತಿರೋದು ಬೆಂದ ಕಾಳೂರಿನ ಬಿಸಿ ಮತ್ತಷ್ಟು ಹೆಚ್ಚಾಗೋ ಮುನ್ಸೂಚನೆ ನೀಡಿದೆ. ಕೇವಲ ಬೆಂಗಳೂರು ಮಾತ್ರವಲ್ಲ, ರಾಜ್ಯದ ವಿವಿಧೆಡೆ ಬಿಸಿ ಗಾಳಿ, ಉಷ್ಣಾಘಾತ, ಅತಿಯಾದ ಬಿಸಿಲಿನ ತಾಪ ಕೋಪ ಹೆಚ್ಚಾಗಿಯೇ ಇದೆ. ತಾಪಮಾನದಲ್ಲಿ ಆದ ಏರಿಕೆಯಿಂದ ಮಕ್ಕಳು, ವೃದ್ಧರು ಹಾಗೂ ದುರ್ಬಲರಲ್ಲಿ ಅಸ್ವಸ್ಥತೆ ಉಂಟಾಗಿದೆ. ವಯಸ್ಸಾದವರಲ್ಲಿ heat ಸ್ಟ್ರೋಕ್ನಿಂದ ಕಡಿಮೆ ರಕ್ತದೊತ್ತಡ ಹಾಗೂ ನಿತ್ರಾಣ ಉಂಟಾಗ್ತಿದೆ. ಒಂದು ಸ್ಥಳದ ಗರಿಷ್ಠ ತಾಪಮಾನವು ನಲವತ್ತು ಡಿಗ್ರಿ ಸೆಲ್ಸಿಯಸ್ ಅಥವಾ ಅದಕ್ಕಿಂತ ಹೆಚ್ಚಿನ ತಾಪಮಾನ ದಾಖಲಿಸಿದ್ರೆ ಅದನ್ನ heat wave ಅಂತ ದಾಖಲಿಸಲಾಗುತ್ತೆ. ಈ ಸಮಯದಲ್ಲಿ ಹವಾಮಾನವು ಮಾನವನ ಆರೋಗ್ಯಕ್ಕೆ ಅಪಾಯವನ್ನ ಉಂಟು ಮಾಡುತ್ತೆ. ಅದರಲ್ಲೂ ಬಿಸಿಲಿಗೆ ಮೈಯೊಡ್ಡಿಕೊಂಡು ಕೆಲಸ ಮಾಡೋ ಮಂದಿಗಂತೂ ಇದರಿಂದ ಅಪಾಯ ಖಚಿತ. ಬಿಸಿಲಿನ ಶಾಖದ ಹೊಡೆತದಿಂದಾಗಿ ದೇಹ ತನ್ನ ತಾಪಮಾನವನ್ನ ನಿಯಂತ್ರಿಸಲು ಸಾಧ್ಯವಾಗದೇ ಇದ್ದಾಗ heat ಸ್ಟ್ರೋಕ್ ಉಂಟಾಗತ್ತೆ. ದೇಹದ ಉಷ್ಣತೆಯು ವೇಗವಾಗಿ ಹೆಚ್ಚಾಗತ್ತೆ. ಶಾಖ ಕಡಿಮೆ ಮಾಡಲು ಸಾಧ್ಯವಾಗೋದಿಲ್ಲ. ದೇಹದ ಬೆವರುವಿಕೆಯ ಕಾರ್ಯವಿಧಾನವೂ ಕೂಡ ವಿಫಲಗೊಳ್ಳುತ್ತೆ. ವ್ಯಕ್ತಿ ಇದರಿಂದಾಗಿ ಬೆವರೋದಿಲ್ಲ. heat ಸ್ಟ್ರೋಕ್ ಹೊಡೆದ ನಂತರ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ದೇಹದ ಉಷ್ಣತೆ ನೂರ ಆರು ಡಿಗ್ರಿ ಫ್ಯಾರನ್ಹೀಟ್ಗಿಂತ ಹೆಚ್ಚಾಗುತ್ತೆ. ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ನೀಡದಿದ್ದರೆ ಅಂಗಾಂಗಗಳ ವೈಫಲ್ಯ ಅಥವಾ ಮುಂದುವರಿದು ಇದು ಸಾವಿಗೂ ಕಾರಣವಾಗಬಹುದು. ಇನ್ನು ಅತಿಯಾದ ಬಿಸಿಲಾಘಾತದಿಂದ ಉಂಟಾಗುವ ಈ heat ಸ್ಟ್ರೋಕ್ನ ರೋಗ ಲಕ್ಷಣಗಳನ್ನ ಬೇಗ ಗುರುತಿಸಿದ್ರೆ ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆ ನೀಡಲು ಸಾಧ್ಯ. ಆದ್ದರಿಂದ ಲಕ್ಷಣಗಳನ್ನು ಗುರುತಿಸೋದು ತುಂಬಾ ಮುಖ್ಯ. ವಾತಾವರಣದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಇದು ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಆದರೆ ನಿರ್ಲಕ್ಷ್ಯ ಮಾಡಿದ್ರೆ ಅಪಾಯ ಉಂಟಾಗಬಹುದು. ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದ್ರೆ ರಕ್ತದೊತ್ತಡ ಕಡಿಮೆಯಾಗಬಹುದು. ಅಲ್ಲದೆ ಹೃದಯದ ಮೇಲೆ ಹೆಚ್ಚು ಒತ್ತಡ ಬೀರಬಹುದು. ಹೃದಯದ ಬಡಿತ ಹೆಚ್ಚಾಗೋದು, ತಲೆ ಸುತ್ತು, ತಲೆನೋವು, ವಾಂತಿ ಈ ರೀತಿಯ ಸಮಸ್ಯೆ ಹೆಚ್ಚಾಗುತ್ತೆ. ಮೈತುಂಬ ಬೆವರುವುದರಿಂದ ದೇಹದಲ್ಲಿ ಉಪ್ಪಿನಂಶ ಕಡಿಮೆಯಾಗಬಹುದು. ನೀರಿನಂಶವೂ ಕೂಡ ಕಡಿಮೆಯಾಗುತ್ತೆ. ಇದರಿಂದ ಸ್ನಾಯು ಸೆಳೆತ, ತಲೆ ಸುತ್ತು ಉಂಟಾಗಬಹುದು. ಹೃದಯಾಘಾತದ ಸಾಧ್ಯತೆಯೂ ಹೆಚ್ಚು. ಬುದ್ಧಿಮಾಂದ್ಯತೆ, ಅಧಿಕ ಜ್ವರ, ಪ್ರಜ್ಞೆ ತಪ್ಪೋದು, ಮಾನಸಿಕ ಸ್ಥಿತಿಯ ಕ್ಷೀಣತೆ, ವಾಕರಿಕೆ, ವಾಂತಿ, ಚರ್ಮದ ಕೆಂಪಾಗುವಿಕೆ, ಚರ್ಮದ ಮೃದುತ್ವ, ಚರ್ಮ ಶುಷ್ಕತೆ ಇತ್ಯಾದಿ ಲಕ್ಷಣಗಳು ಕೂಡ ಕಂಡುಬರಬಹುದು.
ಇನ್ನು ಬಿಸಿಲು ಅಥವಾ ಶಾಖದ ಜಾಗದಲ್ಲಿ ದೀರ್ಘಕಾಲ ಉಳಿಯೋದು heat ಸ್ಟ್ರೋಕ್ಗೆ ಮುಖ್ಯ ಕಾರಣ. ಹಠಾತ್ತನೆ ಶೀತ ವಾತಾವರಣದಿಂದ ಬಿಸಿಯಾದ ಸ್ಥಳಕ್ಕೆ ಹೋದ್ರೆ ಅಂಥವರಲ್ಲಿ ಶಾಖದ ಹೊಡೆತ ಪ್ರಮಾಣವೂ ಹೆಚ್ಚಾಗಿರುತ್ತೆ. ಬಿಸಿ ವಾತಾವರಣದಲ್ಲಿ ಹೆಚ್ಚು ವ್ಯಾಯಾಮ ಮಾಡೋದು ಕೂಡ ಶಾಖದ ಹೊಡೆತಕ್ಕೆ ಮುಖ್ಯ ಕಾರಣ. ಬೇಸಿಗೆಯಲ್ಲಿ ಅತಿಯಾದ ಬೆವರುವಿಕೆ, ಸಾಕಷ್ಟು ನೀರು ಕುಡಿಯದೇ ಇರೋದು ಕೂಡ ಇದಕ್ಕೆ ಕಾರಣ. ಇನ್ನು ಹೆಚ್ಚು ಆಲ್ಕೋಹಾಲ್ ಸೇವಿಸಿದ್ರೆ ದೇಹವು ತನ್ನ ತಾಪಮಾನ ಸರಿಪಡಿಸೋ ಶಕ್ತಿಯನ್ನೇ ಕಳೆದುಕೊಳ್ಳುತ್ತೆ. ಇನ್ನು ಬೆವರದಂತಹ ಗಾಳಿಯು ಹಾದು ಹೋಗದ ಶಾಖದ ಬಟ್ಟೆ ಧರಿಸಿದ್ರೆ ಸ್ಟ್ರೋಕ್ ಅಪಾಯ ಇನ್ನೂ ಅಧಿಕ. ಇನ್ನು ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋ ವಿಷಯಗಳನ್ನ ಕೂಡ ಗಮನಿಸ್ತಾ ಹೋಗೋಣ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ಒಳಗಡೆ ವ್ಯಾಯಾಮ ಮಾಡಬೇಡಿ. heat wave ಇರುವಾಗ ಹೊರಗಡೆ ವ್ಯಾಯಾಮ ಬೇಡ. ವ್ಯಾಯಾಮ ಮಾಡುವಾಗ ಸ್ವಲ್ಪ ನೀರು ಕುಡಿಯಿರಿ. ತುಂಬಾ ಹೊತ್ತು ಕೂಡ ವ್ಯಾಯಾಮ ಮಾಡಬೇಡಿ. ಅರ್ಧ ಗಂಟೆಯ ಒಳಗಡೆ ವ್ಯಾಯಾಮ ಮಾಡಿ ಮುಗಿಸಿ. ಶೀತಲಿ ಪ್ರಾಣಾಯಾಮ ಮಾಡಿ. ದೇಹವನ್ನ ತಂಪಾಗಿಸಲು ಈ ಒಂದು ಪ್ರಾಣಾಯಾಮ ಸಹಕಾರಿ. ಇನ್ನು ವಿಪರೀತ ಶಾಖದಿಂದ ರಕ್ಷಿಸಿಕೊಳ್ಳೋದು ಹೇಗೆ ಅಂತಲೇ ನೋಡೋಣ. ಹವಾಮಾನ ಇಲಾಖೆ ನೀಡುವ ಮಾಹಿತಿಯನ್ನ ತಿಳಿದುಕೊಳ್ಳಿ. ನಿಮಗೆ ಉಷ್ಣಾಂಶದ ಬಗ್ಗೆ ಮಾಹಿತಿ ಇದ್ರೆ ಮಕ್ಕಳನ್ನ ಕರೆದುಕೊಂಡು ಹೊರಗಡೆ ಹೋಗೋದನ್ನ ತಪ್ಪಿಸಿ. ಇನ್ನು ವಿನಾಕಾರಣ ಮಕ್ಕಳ ಜೊತೆ ಮನೆಯಿಂದ ಹೊರಗೆ ಹೋಗಬೇಡಿ. ಮಕ್ಕಳನ್ನು ಬಿಸಿಲಿನಲ್ಲಿ ಆಡಲು ಬಿಡಬೇಡಿ. ಮನೆಯ ಒಳಗಡೆಯೇ ಆಡಲು ಬಿಡಿ. ಮನೆಯನ್ನ ತಂಪಾಗಿಡಿ. ಮನೆಯನ್ನ ತಂಪಾಗಿಡಲು ಮಂದವಾದ ಕರ್ಟನ್ ಬಳಸಿ. ಫ್ಯಾನ್ ಅಥವಾ ಎಸಿ ಬಳಕೆ ಮಾಡಿ. ತುಂಬಾ ತೆಳುವಾದ ಬಟ್ಟೆಗಳನ್ನು ಧರಿಸಿ. ಇನ್ನು ಮಕ್ಕಳಿಗೆ ಸನ್ಸ್ಕ್ರೀನ್ ಬಳಸಿ. ಮಕ್ಕಳು ಮನೆಯೊಳಗಡೆ ಇದ್ರೂ ಕೂಡ ಸನ್ಸ್ಕ್ರೀನ್ ಬಳಸಿ. ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೂ ಕೂಡ ಬಿಸಿಲಿನಲ್ಲಿ ಎಲ್ಲಿಯೂ ಹೊರಗೆ ಹೋಗಬೇಡಿ. ಸಾಕಷ್ಟು ನೀರನ್ನು ಕುಡಿಸಿ. ಮಕ್ಕಳು ನೀರು ಕುಡಿಯದಿದ್ದರೆ ಜ್ಯೂಸ್ ಕೊಡಿ. ಒಟ್ನಲ್ಲಿ ಸಾಕಷ್ಟು ಒಟ್ನಲ್ಲಿ ಈ ಸಂದರ್ಭದಲ್ಲಿ ಸಾಕಷ್ಟು ನೀರು ಕುಡಿಬೇಕು. ಮಕ್ಕಳು ಕುಡಿತಾ ಇಲ್ಲ ಅಂತ ನಿರ್ಲಕ್ಷ್ಯ ಮಾಡಬೇಡಿ. ನೀವು ಸಹ ಸಾಕಷ್ಟು ನೀರು ಕುಡಿಯುತ್ತೀರಿ. ಯಾಕಂದ್ರೆ heat ವೇವ್ನಲ್ಲಿ ನೀವು ಬೇಗನೆ ನಿಶಕ್ತರಾಗ್ತೀರಿ. ದಿನವಿಡೀ ನಮ್ಮನ್ನು ನಾವು ಹೈಡ್ರೇಟ್ ಆಗಿರಿಸಲು ನೀರನ್ನ ಕುಡಿಯುತ್ತಲೇ ಇರಬೇಕು. ವಿಪರೀತ ಶಾಖದಲ್ಲಿ ಅಥವಾ ವ್ಯಾಯಾಮ ಮತ್ತು ದೈಹಿಕ ಚಟುವಟಿಕೆಯ ಸಮಯದಲ್ಲಿ ಹೊರಗೆ ಕೆಲಸ ಮಾಡುವಾಗ ನಮಗೆ ಬಾಯಾರಿಕೆಯಾಗೋ ಮೊದಲೇ ನಾವು ನೀರನ್ನ ಕುಡಿಯುತ್ತಿರಬೇಕು. ಈ ಅಂಶಗಳನ್ನ ಗಮನದಲ್ಲಿರಿಸಿಕೊಳ್ಳುವ ಮೂಲಕ ಮತ್ತು ಈ ವಿಚಾರಗಳನ್ನ ಅನುಸರಿಸುವ ಮೂಲಕ ಅತಿಯಾದ ಬಿಸಿಲು, ತೀವ್ರ ಬಿಸಿಲಾಘಾತದಿಂದ ಆರೋಗ್ಯವನ್ನ ಕಾಯ್ದುಕೊಳ್ಳಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.